Hi hello friends, welcome back to my channel. ಈ ಜೀವಕ್ಕೆ ಜೀವ ನೀನು ಭಾಗ 73. ಕ್ಲಿನಿಕಲ್ಲಿ ತುಂಬ ಜನರಿದ್ದು ಮಧ್ಯಾಹ್ನದ ಹಾಗೆ ಖಾಲಿಯಾಗಿತ್ತು. ಕ್ಲಿನಿಕ್ ಕ್ಲೋಸ್ ಮಾಡಿದ ಡಾಕ್ಟರ್ ಅವಳನ್ನು ಹೋಗುವಂತೆ ಹೇಳಿದರು. ಡಾಕ್ಟರ್ ಅಲ್ಲಿಂದ ಹೋದ ಮೇಲೆ ಪೀಜಿಗೆ ಹೋಗುವ ಮನಸ್ಸಾಗದೆ ಸುಮ್ಮನೆ ರಸ್ತೆಯಲ್ಲಿ 15 ನಿಮಿಷ ನಡೆದವಳಿಗೆ ರಸ್ತೆಯ ಇನ್ನೊಂದು ಮಗ್ಗಲಲ್ಲಿ ಇದ್ದ ಹತ್ತಾರು ಕಿವಿಓಲೆ, ಚಪ್ಪಲ್ ಹಾಗೂ ಬಟ್ಟೆಗಳ ಸ್ಟಾಲ್ ಕಣ್ಣಿಗೆ ಬಿದ್ದಿತ್ತು. ಎಂದೂ ಅದನ್ನು ನೋಡಿ ಆಸೆ ಪಡೆದವಳ ಹೆಜ್ಜೆಗಳು ಆ ಕ್ಷಣ ರಸ್ತೆಯನ್ನು ದಾಟಲು ಹವಣಿಸಿದರೆ, ವಾಹನಗಳ ಅಬ್ಬರದ ನಡುವೆ ಹಾಗೆಯೇ ನಿಂತು ಕ್ಷಣದಲ್ಲೇ ರೆಡ್ ಸಿಗ್ನಲ್ ಬಿದ್ದಾಗ ಖುಷಿಯಲ್ಲೇ ರಸ್ತೆಯನ್ನು ದಾಟಲು ಓಡುವಂತೆ ನಡೆಯುತ್ತಿದ್ದವಳನ್ನು ಸಿಗ್ನಲ್ ಜಂಪ್ ಮಾಡಿ ವೇಗವಾಗಿ ಬರುತ್ತಿದ್ದ ಕಾರೊಂದು ಗುದ್ದಿದ ರಭಸಕ್ಕೆ ಎದುರಿದ್ದ ಕಾರಿನ ಮೇಲೆ ಚಿಮ್ಮಿ ರಸ್ತೆಗೆ ಬಿದ್ದವಳ ಕಣ್ಮುಂದೆ ಕ್ಷಣದಲ್ಲೇ ಕತ್ತಲು ಕವಿದಿತ್ತು. ಮುಂದೆ ಶ್ರೀನಿಧಿ ನಿವೇದಿತಾ ಹೇಗಾದಳು ಎನ್ನುವುದು ನಿಮಗೆಲ್ಲ ತಿಳಿದೇ ಇದೆ. ರಾಗಿಣಿ ಅಕ್ಕ ನಾನು ಅನಾಥೆ ಎಂದು ತಿಳಿದ ಬಳಿಕ, ನಿಧಿ, ನೀನು ಅಂದುಕೊಂಡ ಹಾಗೆ ಲೈಫ್ ಇಷ್ಟೇ ಅಲ್ಲ, it's bundle of surprise. ನಾಳೆ ನಮ್ಮ ಜೀವನದಲ್ಲಿ ಏನಾಗುತ್ತದೆ ಎನ್ನುವುದು ಯಾರಿಗೂ ಗೊತ್ತಿಲ್ಲ. ಆದರೆ ನಿನ್ನ ನಾಳೆಗಳಲ್ಲಿ ಬರೀ ಖುಷಿಯೇ ತುಂಬಿರಲಿ ಎನ್ನುವುದು ನನ್ನ ಆರೈಕೆ ಎನ್ನುತ್ತಿದ್ದಳು. ಬಹುಶಃ ಅಕ್ಕನ ಆಸೆ ಆರೈಕೆಯಿಂದಲೇ ನಾನು ನಿಮ್ಮ ಕುಟುಂಬವನ್ನು ಸೇರಿಕೊಂಡೆ ಅಂತನಿಸುತ್ತದೆ. ನೆನಪಿನ ಶಕ್ತಿ ವಾಪಸ್ಸಾದ ದಿನ, ಅಪ್ಪ, ಅಮ್ಮ, ತಂಗಿ, ಶ್ರೀನಿಧಿ ಎಸ್ಟೇಟ್ ಅವರ ಆಕ್ಸಿಡೆಂಟ್ ಆದ ಮೇಲೆ ನಂದಾದೀಪ ಅನಾಥಾಶ್ರಮದಲ್ಲಿನ ನನ್ನ ಜೀವನ. ಅರುಣಮ್ಮ, ಪ್ರಗತಿ, ಸಾಮ್ರಾಟ್ ಮೋಸದ ಪ್ರೀತಿಯಲ್ಲಿ ಸಿಲುಕಿ ಎಲ್ಲದರಿಂದ ದೂರ ಬೆಂಗಳೂರಿಗೆ ಹೋಗಿ ಒಬ್ಬಂಟಿಯಾಗಿ ಬದುಕಿದ್ದು, ಆ ಪಿಜಿ, ರಾಗಿಣಿ ಅಕ್ಕನ ಅಕ್ಕರೆ, ಕೆಲಸ ಮಾಡುತ್ತಿದ್ದ ಕ್ಲಿನಿಕ್ ಎಲ್ಲ ಒಮ್ಮೆ ಕಣ್ಮುಂದೆ ಹಾದು ಹೋಯಿತು. ಕಣ್ಣು ತೆರೆದರೆ ನನ್ನ ಪಕ್ಕದಲ್ಲಿ ಯಾರದೋ ರಕ್ತ ಹಂಚಿಕೊಂಡು ಹುಟ್ಟಿದ ಮಗುವನ್ನು ತಾವೇ ಎತ್ತಿದ್ದೇವೆ ಎನ್ನುವಷ್ಟು ಕಣ್ಣೀರು ಹಾಕುತ್ತಾ ಕುಳಿತಿರುವ ನೀವು. ಅನಾಥಳಾಗಿದ್ದ ಶ್ರೀನಿಧಿ ಅವಳಿಗೆ ತಿಳಿಯದೆ ಯಾವಾಗಲೂ ಭಾರದ್ವಾಜ್ ಕುಟುಂಬದ ಮಗಳಾಗಿದ್ದಳು. ನನ್ನೆಲ್ಲ ನೆನಪು ವಾಪಸ್ಸಾದಾಗ ನಿಮ್ಮೆಲ್ಲರ ಅಕ್ಕರೆ ಪ್ರೀತಿಯ ಮುಂದೆ ಬರೀ ನೋವನ್ನೇ ತುಂಬಿದ್ದ ಶ್ರೀನಿಧಿ ಜೀವನವನ್ನು ನಿಮ್ಮೆದುರು ತೆರೆದಿಡಲು ನನ್ನ ಮನಸ್ಸು ಒಪ್ಪಲಿಲ್ಲ ಅನ್ನುತ್ತಾ ಪಕ್ಕದಲ್ಲೇ ಕುಳಿತಿರುವ ಅಪ್ಪನ ಹೆಗಲ ಮೇಲೆ ತಲೆಯಾನಿಸಿದವಳ ಕಣ್ಣಿಂದ ಕಣ್ಣೀರು ಹರಿಯುತ್ತಿದ್ದರೂ ಅದನ್ನು ಲೆಕ್ಕಿಸದೆ, ನನ್ನ ಜೀವನದಲ್ಲಿ ಹೀಗೆ ಆಗಬೇಕೆಂದು ಆ ಭಗವಂತ ಬರೆದಿರಬೇಕು. ಇಲ್ಲದಿದ್ದರೆ ಕೂಲಿ ಕೆಲಸ ಮಾಡುವವನ ಮಗಳು ಶ್ರೀನಿಧಿ ಇಂದು ಬಿಸಿನೆಸ್ ಮ್ಯಾನ್ ವಾಸುದೇವ್ ಭಾರದ್ವಾಜ್ ಮಗಳು ನಿವೇದಿತಾ ಎಂದರೆ. ಬೆಂಗಳೂರಿಗೆ ಹೋದ ಮೇಲೆ ನನ್ನ ಜೀವನದ ಮೇಲಿನ ಆಸೆಯನ್ನು ಕಳೆದುಕೊಂಡು ಬದುಕುತ್ತಿದ್ದೆ. ಯಾವುದರಲ್ಲೂ ಆಸಕ್ತಿ ಇರಲಿಲ್ಲ. ಆದರೆ ಸಾವು ಬರುವ ತನಕ ಜೀವಿಸಬೇಕು, ಇನ್ನೊಬ್ಬರಿಗೆ ಹೊರೆಯಾಗಿ ಹೇಡಿಯಾಗಿ ಬದುಕಬಾರದು ಎಂದು ಓದುತ್ತಲೇ ನನ್ನ ಖರ್ಚಿಗೆ ಕ್ಲಿನಿಕಲ್ಲಿ ಪಾರ್ಟ್ ಟೈಮ್ ಕೆಲಸ ಮಾಡುತ್ತಿದ್ದೆ. ಯಾವತ್ತೂ ಏನಕ್ಕೂ ಆಸೆ ಪಡೆದವಳು ಅಂದು ರಸ್ತೆ ಬದಿಯಲ್ಲಿ ಮಾರುವ ಕಿವಿಓಲೆ, ಚಪ್ಪಲ್ ಹಾಗೂ ಬಟ್ಟೆಗೆ.
ಆಸೆಪಟ್ಟು ಸಿಗ್ನಲ್ ಬಿದ್ದಾಗ ಅದರತ್ತ ಯಾಕೆ ಓಡಿದೆ? ಓಡಿದರೂ ನೀವು ಡ್ರೈವ್ ಮಾಡುತ್ತಿದ್ದ ಕಾರೇ ಯಾಕೆ ನನಗೆ ಬಂದು ಗುದ್ದಬೇಕಿತ್ತು? ಗುದ್ದಿ ರಕ್ತದ ಮಡುವಲ್ಲಿ ಬಿದ್ದವಳನ್ನು ಆಸ್ಪತ್ರೆಗೆ ಸೇರಿಸಿದವರ ಕೈಗೆ ನನ್ನ ಐಡಿ ಪ್ರೂಫ್ ಇರುವ ಪರ್ಸ್ ಸಿಗದೆ ಬ್ಯಾಗಲ್ಲಿದ್ದ ಬುಕ್ಕಿಗೂ ಸಾಮ್ರಾಟ್ ಜೊತೆಗಿನ ಫೋಟೋ ಯಾಕೆ ಸಿಗಬೇಕಿತ್ತು? ಆ ಫೋಟೋದ ಬಗ್ಗೆ ನೀವು ಸಾಮ್ರಾಟ್, ಪ್ರಿನ್ಸಿಪಲ್ ಹಾಗೂ ಅವನ ಗೆಳೆಯರಲ್ಲಿ ವಿಚಾರಿಸಿದರೂ ನನ್ನ ಬಗ್ಗೆ ನಿಮಗೆ ತಿಳಿಯಲಿಲ್ಲ. ಅದು ಬಿಡಿ, ತಿಂಗಳುಗಳ ಕಾಲ ನಾನು ಬೆಂಗಳೂರಿನ ಆಸ್ಪತ್ರೆಯಲ್ಲಿ ಜೀವಂತ ಶವದ ಹಾಗೆ ಮಲಗಿದ್ದರೂ ಯಾರೊಬ್ಬರೂ ನನಗಾಗಿ ಬರಲಿಲ್ಲ. ಅಂಥದರಲ್ಲಿ ನನ್ನನ್ನು ಯಾಕೆ ಪುಣೆಗೆ ಕರೆದುಕೊಂಡು ಹೋಗಿ ಟ್ರೀಟ್ಮೆಂಟ್ ಕೊಟ್ಟು ಗುರುತು ಪರಿಚಯ ಇಲ್ಲದ ನನಗೆ ನಿವೇದಿತಾ ಎನ್ನುವ ಹೊಸ ಜೀವನ ಕೊಟ್ಟದ್ದು? ಹೀಗೆ ಉತ್ತರವಿಲ್ಲದ ಪ್ರಶ್ನೆಗಳ ಜೊತೆ ಯಾರಿಂದ ನನ್ನ ಜೀವನ ಹಾಳಾಯಿತೋ ಅವನ ಫ್ಯಾಮಿಲಿಯ ಮೂಲಕವೇ ನನಗೊಂದು ಮರುಹುಟ್ಟು ಸಿಕ್ಕಿದ್ದು ವಿಧಿಯ ಆಟ ಎನ್ನಬಹುದಾ ಅಪ್ಪ? ಎಂದವಳನ್ನು ಬಳಸಿ ಆಗಿನಿಂದ ತುಂಬ ಮಾತನಾಡಿ ಕಣ್ಣೀರು ಹಾಕಿದ್ದು ಸಾಕು. ಇದೇ ಕೊನೆ. ಇನ್ನು ಯಾವತ್ತೂ ನಿನ್ನ ಬಾಯಲ್ಲಿ ಅಥವಾ ಯೋಚನೆಯಲ್ಲೂ ನೀನು ಅನಾಥೆ ಎನ್ನುವುದು ಬರಬಾರದು. ಆ ದೇವರೇ ಈ ಮಗುವಿನ ಪಾಲಿಗೆ ಕಷ್ಟದ ದಿನಗಳು ಸಾಕು ಎಂದು ನಿನ್ನನ್ನು ನಮ್ಮ ಮಡಿಲಿಗೆ ಒಪ್ಪಿಸಿದ್ದಾನೆ. ನಾನು ಟಿಪಿಕಲ್ ಬಿಸಿನೆಸ್ ಮ್ಯಾನ್ ನಿವಿ. ನೀನು ಕೋಮಾದಿಂದ ವಾಪಸ್ಸಾಗುವವರೆಗೂ ನಿನ್ನ ಟ್ರೀಟ್ಮೆಂಟ್ ಜವಾಬ್ದಾರಿ ಹೊತ್ತು ನಿನ್ನನ್ನು ಬೆಂಗಳೂರಿನ ಆಸ್ಪತ್ರೆಯಲ್ಲೇ ಇರಿಸಬಹುದಿತ್ತು. ಆದರೆ ಆ ವಿಧಿ ನಮ್ಮ ಜೀವನದಲ್ಲೂ ಆಟವಾಡಿದ. ಇಲ್ಲವೆಂದರೆ ಗುರುತು ಪರಿಚಯ ಇಲ್ಲದ ನಿನಗಾಗಿ ನಾನು, ರಜನಿ ಕಣ್ಣೀರು ಹಾಕುತ್ತಿದ್ದೇವೆ ಎಂದರೆ? ಬಿಡು, ಆಗಿ ಹೋಗಿದ್ದರ ಬಗ್ಗೆ ಮಾತೇಕೆ? ಈಗ ನೀನು ಅನಾಥೆ ಶ್ರೀನಿಧಿ ಅಲ್ಲ, ವಾಸುದೇವ್ ಭಾರದ್ವಾಜ್ ಹಾಗೂ ರಜನಿ ಭಾರದ್ವಾಜ್ ಅವರ ಮಗಳು ನಿವೇದಿತಾ ಭಾರದ್ವಾಜ್ ಅಷ್ಟೆ ಅಂತ ಮಗಳ ತಲೆ ಸವರಿ ಅವಳ ಹಣೆಗೊಂದು ಮುತ್ತಿಟ್ಟವರು ಕುಳಿತಲ್ಲಿಂದ ಎದ್ದು, ಹಾಗೆಯೇ ನಿನ್ನ ಹಾಗೂ ಸಾಮ್ರಾಟ್ ಇಬ್ಬರ ಪಾಸ್ಟ್ ಬಗ್ಗೆ ನಿಮ್ಮಿಬ್ಬರ ಜೊತೆ ನಮಗೂ ತಿಳಿಯಿತು. ಮುಂದಿನ ಜೀವನದ ನಿರ್ಧಾರ ನಿಮಗೆ ಬಿಟ್ಟದ್ದು. ಸಿಂಚು ಲವ್ ಸ್ಟೋರಿಯ ಹಾಗೆ ನಿಮ್ಮ ಸ್ಟೋರಿಯಲ್ಲೂ ವಿಲ್ಲನ್ ಆಗಿದ್ದು ನಿಮ್ಮಿಬ್ಬರ ಹರೆಯದ ವಯಸ್ಸು, ಪಕ್ಕಾ ಆಗದ ಮನಸ್ಥಿತಿ ಹಾಗೂ ನಂಬಿಕೆಯ ಕೊರತೆ. So it's up to you people. ಇಬ್ಬರು ಒಮ್ಮೆ ಕುಳಿತು ನಿಮ್ಮ ಮನಸ್ಸು ಬಿಚ್ಚಿ ಮಾತನಾಡಿಕೊಳ್ಳಿ. ಆಗಲೂ ನಿಮ್ಮ ದಾರಿ ಬೇರೆ ಬೇರೆಯಾದರೆ ನೀವಿಬ್ಬರು ನಾನು ರಜನಿ ಹುಡುಕುವ ಮದುವೆಯ ಪ್ರಪೋಸಲನ್ನು ಕಣ್ಮುಚ್ಚಿ ಒಪ್ಪಬೇಕು. ಕೊನೆಯದಾಗಿ ಇವತ್ತಿನಿಂದ ಸಾಮ್ರಾಟ್ ಮತ್ತು ನಿವಿಯ ಫ್ಲ್ಯಾಶ್ ಬ್ಯಾಕ್ ಬಗ್ಗೆ ಈ ಮನೆಯಲ್ಲಿ ಒಬ್ಬರು ಕೂಡ ಮಾತನಾಡುವ ಹಾಗಿಲ್ಲ ಅನ್ನುತ್ತಾ ಮತ್ತೊಮ್ಮೆ ಮಗಳನ್ನು ಆಲಂಗಿಸಿ ಅಲ್ಲಿಂದ ಎದ್ದವರ ಕೈ ಹಿಡಿದ ನಿವೇದಿತಾ.
ಅಪ್ಪ, ಒಂದು ನಿಮಿಷ. ಎಲ್ಲವನ್ನೂ ಹೇಳಿ ಮುಖ್ಯವಾದ ವಿಷಯವನ್ನೇ ಮರೆತುಬಿಟ್ಟೆ ಎಂದವಳ ಮಾತಿಗೆ ಏನು ಎನ್ನುವಂತೆ ನೋಡಿದವರಲ್ಲಿ, ನಾನು ಸಾಮ್ರಾಟ್ ಒಬ್ಬರನ್ನೊಬ್ಬರು ಪ್ರೀತಿಸಿದ್ದು ನಿಜ. ಆಗಲೇ ಸಾಮ್ರಾಟ್ ನಮ್ಮ ಪ್ರೀತಿಯ ಪ್ರತಿಯೊಂದು ವಿಷಯವನ್ನು ನಿಮ್ಮೊಂದಿಗೆ ಹಂಚಿಕೊಂಡಿರುವಾಗ ಮತ್ತೊಮ್ಮೆ ಅದನ್ನೇ ಹೇಳಲು ನನ್ನ ಮನಸ್ಸು ಒಪ್ಪಲಿಲ್ಲ. ಆದರೆ ಅಪ್ಪ, ನೀವು ಹೇಳಿದ ಹಾಗೆ ನನ್ನ ಪ್ರೀತಿ ಹರೆಯದ ವಯಸ್ಸಿನ ಮೆಚ್ಯೂರ್ ಇಲ್ಲದ ಮನಸ್ಸಿನ ಪ್ರೀತಿಯಾಗಿದ್ದರೆ ಇಂದಿಗೂ ಆ ಪ್ರೀತಿಯ ಕ್ಷಣಗಳು ಕಣ್ಮುಂದೆ ಬಂದರೆ, ಒಮ್ಮೆ ತುಟಿಯಂಚಲ್ಲಿ ಅಂದವಾದ ನಗು ಅರಳಿದರೆ ಮತ್ತೊಮ್ಮೆ ನನ್ನ ಕಣ್ಣಲ್ಲಿ ಕಣ್ಣೀರು ಯಾಕಿರುತ್ತದೆ? ಅಲ್ಲದೆ ನೆನಪಿನ ಶಕ್ತಿ ಕಳೆದುಕೊಂಡವಳು ಇಲ್ಲಿ ಸಿಟಿಯಲ್ಲಿರುವ ಶ್ರೀಮಂತ ಕಾಲೇಜಿನಲ್ಲಿ ಎಜುಕೇಷನ್ ಮುಗಿಸಿದೆ. ಕಂಪನಿ ಸೇರಿಕೊಂಡ ಬಳಿಕ ಅಫಿಷಿಯಲ್ ಮೀಟಿಂಗ್, ಪಾರ್ಟಿ ಎಂದು ಎಷ್ಟೋ ಬಿಸಿನೆಸ್ ಮ್ಯಾನ್ ಮಕ್ಕಳನ್ನು ಭೇಟಿಯಾಗಿದ್ದೇನೆ. ಕಾಲೇಜು ಹಾಗೂ ಕಂಪನಿಯ ಮೂಲಕ ಪರಿಚಯವಾದ ಎಲ್ಲ ಹುಡುಗರು ನನ್ನ ಸನಿಹ ಬಂದರೂ ನಾನು ನಾರ್ಮಲ್ ಆಗಿ ಇರುತ್ತಿದ್ದೆಯೇ ಹೊರತು ಸ್ವಲ್ಪವೂ ಅವರಿಂದೆಲ್ಲ ಡಿಸ್ಟರ್ಬ್ ಆದವಳಲ್ಲ. ಆದರೆ ಅಂದು ಇಂದು ನನ್ನನ್ನು ಡಿಸ್ಟರ್ಬ್ ಮಾಡಿದ್ದು ಇವನೊಬ್ಬನೇ ಅನ್ನುತ್ತಾ ಸಾಮ್ರಾಟ್ ಅತ್ತ ಕೈ ತೋರಿಸಿದಾಗ ಎಲ್ಲರ ಮುಖದಲ್ಲೂ ಅಂದವಾದ ನಗುವಿದ್ದರೆ ಅವಳೆಲ್ಲ ಮಾತಿಗೆ ಕಿವಿಯಾದವನ ಕಣ್ಣುಗಳೆರಡು ಕಣ್ಣೀರಿನಿಂದ ತುಂಬಿತ್ತು. ಅವನತ್ತ ಸಾಗಿ ಅವನ ಅಂಗಿಯ ಕೊರಳ ಪಟ್ಟಿ ಹಿಡಿದು, ನನ್ನನ್ನು ಅಷ್ಟೆಲ್ಲ ಪ್ರೀತಿಸಿ ಚಿಕ್ಕ ಮಗುವಿನಂತೆ ಕಾಳಜಿ ಮಾಡಿ ಕೊನೆಗೆ ಯಾಕೆ ಮೋಸ ಮಾಡಿದೆ ನೀನು? ಆ ದಿನವೇನೋ ಸಮರ್ಥ್ ಮೂಲಕ ನಿನ್ನ ಮೋಜಿನ ಜೀವನದ ಬಗ್ಗೆ ತಿಳಿದು ನಿನ್ನ ಮೇಲೆ ಅಸಹ್ಯ ಒಟ್ಟಿಕೊಂಡಿದ್ದು ನಿಜ. ಆದರೆ ನೀನು ನನ್ನಲ್ಲಿಗೆ ಒಮ್ಮೆ ಬಂದು ಇವರೆಲ್ಲರ ಎದುರು ಹೇಳಿದ್ದನ್ನು ನನ್ನೆದುರು ಹೇಳಿ ನಿನ್ನ ಮನಸ್ಸು ಬಿಚ್ಚಿ ನನ್ನಲ್ಲಿ ಮಾತನಾಡುತ್ತಿದ್ದರೆ ನಾನು ಅನಾಥಳಾಗಿ ಬದುಕುವ ಪ್ರಮೇಯವೇ ಬರುತ್ತಿರಲಿಲ್ಲ. ಹೌದು, ಆ ಕ್ಷಣ ನಿರಂಜನ್ ಅಂಕಲ್ ಸಾವು ಹಾಗೂ ನನ್ನನ್ನು ಕಳೆದುಕೊಂಡ ನೋವು ನಿನ್ನಲ್ಲಿದ್ದರೂ ನಿನ್ನ ಹಿಂದೆ ನಿನಗೆ ಸಪೋರ್ಟ್ ಆಗಿ ಒಂದು ಫ್ಯಾಮಿಲಿ ಇತ್ತು. ನನಗೆ ಯಾರೂ ಇರಲಿಲ್ಲ ಆದಿ. ಒಂಟಿಯಾಗಿದ್ದೆ. ಸಾಯುವ ಯೋಚನೆ ಕೂಡ ಮಾಡಿದ್ದೆ ಎಂದವಳು ಅವನ ಎದೆಗೆ ಒರಗಿ ಬಿಕ್ಕಿ ಬಿಕ್ಕಿ ಅತ್ತರೆ ಸಾಮ್ರಾಟ್ ಕಣ್ಣಿಂದಲೂ ಕಣ್ಣೀರು ಹರಿದಿತ್ತು. ಅವಳನ್ನು ಬಳಸಿ ಇನ್ನೇನು ಸಮಾಧಾನಿಸಬೇಕು ಎನ್ನುವಾಗ ಅವನಿಂದ ದೂರ ಸರಿದು ತನ್ನ ಕಣ್ಣೀರು ಒರೆಸುತ್ತಾ, ನಂದಾದೀಪದಿಂದ ಹೊರಗಡೆ ಪ್ರತಿ ಹೆಜ್ಜೆ ಇಡುವಾಗ ಸತ್ತು ಬದುಕಿದ್ದೇನೆ ನಾನು. ಶ್ರೀನಿಧಿಯ ಬಗ್ಗೆ ನಿನಗೆಲ್ಲ ತಿಳಿದಿತ್ತು. ಸಾಮ್ರಾಟ್ ನನ್ನ ಮೇಲಿನ ದ್ವೇಷಕ್ಕಾಗಿ ಪ್ರೀತಿಸುವಂತೆ ನಟಿಸಿದ ಎನ್ನುವುದು ಈ ಹಾಳು ಮನಸ್ಸು ಒಪ್ಪಲು ತಯಾರಿರಲಿಲ್ಲ. ಇಂದಲ್ಲ ನಾಳೆ ಯಾವತ್ತಾದರೂ ನೀನು ನನ್ನನ್ನು ಹುಡುಕುತ್ತಾ ಬರಬಹುದು ಎನ್ನುವ ಸಣ್ಣ ಆಸೆ ಮತ್ತು ನಿನ್ನ ನಿರೀಕ್ಷೆ ಇತ್ತು ನನಗೆ. ಆದರೆ ನೀನು ಬರಲೇ ಇಲ್ಲ. ಯಾವ ಮನಸ್ಸು ನಿನ್ನನ್ನು ಮೋಸಗಾರ ಎಂದು ಒಪ್ಪಲು ತಯಾರಿರಲಿಲ್ಲವೋ ಅದೇ ಮನಸ್ಸು ನೀನು ಬರದೇ ಇದ್ದಾಗ ದಿನೇ ದಿನೇ ನಿನಗೆ ಮೋಸಗಾರನ ಪಟ್ಟ ಕೊಟ್ಟು ನಿನ್ನ ಅಧ್ಯಾಯವನ್ನೇ ನನ್ನ ಜೀವನದಿಂದ ಅಳಿಸಲು ತಯಾರು ಮಾಡಿಕೊಂಡಿತ್ತು. ಬಹುಶಃ ಸಿಂಚು ಮತ್ತು ನಿನ್ನ ಮದುವೆಯಲ್ಲಿ ನಾನು ಕುಸಿದು ಬೀಳದಿದ್ದರೆ ನೀನು ನನ್ನ ಬಗ್ಗೆ ಸ್ವಲ್ಪ ಕೂಡ ಯೋಚಿಸದೆ ಸ್ವಾರ್ಥಿಯಾಗಿ ಸಿಂಚುವನ್ನು ಮದುವೆಯಾಗುತ್ತಿದ್ದೆ. ಅಷ್ಟೇ ಯಾಕೆ, ಆವತ್ತು ಎಲ್ಲರೆದುರು ಕಣ್ಣೀರು ಹಾಕುತ್ತಾ ಶ್ರೀನಿಧಿ ನನ್ನ ಉಸಿರು, ನನ್ನ ಪ್ರೀತಿಸಿದವಳು ಎಂದವನ ಪ್ರೀತಿ ನಿಜವಾಗಿದ್ದರೆ ಇಂಗ್ಲೆಂಡಿನಿಂದ ಇಲ್ಲಿಗೆ ವಾಪಸ್ಸಾಗಿ ನನ್ನನ್ನು ನೋಡಿದ ದಿನವೇ ಅಪ್ಪನ ಬಳಿ ನಮ್ಮಿಬ್ಬರ ಬಗ್ಗೆಯೆಲ್ಲ ಸತ್ಯವನ್ನ ಹೇಳಿ ನನ್ನನ್ನು ಒಪ್ಪಿಸುತ್ತಿದ್ದೆ. ಆದರೆ ನೀನು, ನಿನ್ನ ಪ್ರೀತಿಯೆಲ್ಲ ಸುಳ್ಳು ಮಿಸ್ಟರ್ ಸಾಮ್ರಾಟ್. ಅಂದ ಹಾಗೆ ನೀನು ಒಮ್ಮೆ ಮುಟ್ಟಿ ಮುದ್ದಾಡಿದ ಹೆಣ್ಣನ್ನು ಮತ್ತೊಮ್ಮೆ ಮುಟ್ಟುವುದಿಲ್ಲವಂತಲ್ಲ. ಬಹುಶಃ ನಾನು ನಿನ್ನ ಜೀವನದಲ್ಲಿ ಅಂತಹ ಹುಡುಗಿಯೇ ಆಗಿರಬೇಕು ಅಲ್ವಾ? ಇಲ್ಲದಿದ್ದರೆ ನನ್ನ ಗೆಳೆಯ ಆದಿತ್ಯನನ್ನು ನನಗೆ ಯಾಕೆ ಗಂಟು ಹಾಕಲು ನೋಡುತ್ತಿದ್ದೆ ಎಂದಳು. ಇಲ್ಲಿಯವರೆಗೆ ಅವಳ ನೋವಿಗೆ ಕಣ್ಣೀರಾಕಿದವನು ಅವಳ ಕೊನೆಯ ಮಾತು ಕೇಳಿ ಕೋಪಗೊಂಡ ಸಾಮ್ರಾಟ್ ಅವಳ ಕೈರಟ್ಟೆಯನ್ನು ಬಲವಾಗಿ ಹಿಡಿದು, ಸಾಕು, ತುಂಬ ಮಾತನಾಡಿಬಿಟ್ಟೆ. ನೀನು ನನ್ನ ಜೀವನದಲ್ಲಿ ಏನು ಎಂದು ಗೊತ್ತಿರುವುದು ನನಗೆ ಮಾತ್ರ. ಇಷ್ಟು ದಿನ ಒಮ್ಮೆಯಾದರೂ ನನ್ನ ಮನಸ್ಸನ್ನು ನಿನ್ನೆದುರು ತೆರೆದಿಟ್ಟು ಈ ಸಾಮ್ರಾಟ್ ಪ್ರೀತಿ ಏನು ಎನ್ನುವುದನ್ನು ನಿನಗೆ ತಿಳಿಸಬೇಕೆಂದು ನಿರ್ಧರಿಸಿದ್ದೆ. ಬಟ್ ನನ್ನ ಬಗ್ಗೆ ನೀನೇ ಎಲ್ಲವನ್ನೂ ಊಹಿಸಿಕೊಂಡಿರುವಾಗ ನಿನಗೆ ಸತ್ಯ ಹೇಳಿ ಯಾವ ಪ್ರಯೋಜನವೂ ಇಲ್ಲ. ನೆನಪಿನ ಶಕ್ತಿ ಕಳೆದುಕೊಂಡಿರುವ ನಿನ್ನ ಬಗ್ಗೆ, ನಮ್ಮಿಬ್ಬರ ಬಗ್ಗೆ ನಾನು ಅಂಕಲ್ ಬಳಿ ನಿಜ ಹೇಳಲಿಲ್ಲ, ಒಪ್ಪಿದೆ. ಆದರೆ ನಿನಗೆ ನೆನಪಿನ ಶಕ್ತಿ ವಾಪಸ್ಸಾದ ಮೇಲೆ ನಾನು ನಿನ್ನ ಕಣ್ಣೆದುರು ಇದ್ದರೂ ನಿನಗೆ ಒಮ್ಮೆ ನನ್ನಲ್ಲಿ ಮಾತನಾಡಬೇಕೆಂದು ಅನ್ನಿಸಲಿಲ್ಲವಾ? ಹೋ, ಮರೆತೇ ಹೋಗಿತ್ತು. ಆಗ ನಾನು ನಿನ್ನ ಜೀವನದಲ್ಲಿ ಮೋಸಗಾರನಾಗಿದ್ದೆ ಅಲ್ವಾ? ಈ ಮೋಸಗಾರನ ಜೊತೆ ಸಿಂಚನ ಮದುವೆ ಆಗುತ್ತಿತ್ತು. ಆಗಲೂ ಮನೆಯವರಲ್ಲಿ ನಿನಗೆ ನನ್ನ ಬಗ್ಗೆ ಹೇಳಬೇಕು ಅನ್ನಿಸಲಿಲ್ಲವಾ? ನಿನಗೆ ಅನ್ನಿಸಲಿಲ್ಲ. ಯಾಕೆ ಗೊತ್ತಾ? ಇಲ್ಲಿ ನಾವಿಬ್ಬರು ಸ್ವಾರ್ಥಿಗಳೇ. ನಾನು ಸಿಂಚುವನ್ನು ಮದುವೆಯಾಗದಿದ್ದರೆ ಎಲ್ಲಿ ಅಂಕಲ್ ಆಂಟಿಯ ಜೊತೆ ಈ ಫ್ಯಾಮಿಲಿಯನ್ನು ಕಳೆದುಕೊಂಡು ಪುನಃ ಅನಾಥನಾಗಿ ಇರಬೇಕಾಗುತ್ತದೋ ಎನ್ನುವ ಸ್ವಾರ್ಥದಲ್ಲಿ ಮದುವೆಗೆ ಒಪ್ಪಿದೆ. ನೀನು ಸಿಂಚು ಮದುವೆಯನ್ನು ತಪ್ಪಿಸುವ ಭರದಲ್ಲಿ ಸಾಮ್ರಾಟ್ ನಿಜ ಮುಖದ ಪರಿಚಯ ಮಾಡುವಾಗ ನಿನ್ನ ಬಗ್ಗೆಯೂ ಹೇಳಲೇಬೇಕಾಗುತ್ತದೆ. ನಂತರ ನಿನ್ನ ಬಗ್ಗೆ ಅವರಿಗಿರುವ ಅಭಿಪ್ರಾಯ ಎಲ್ಲಿ ಬದಲಾಗುತ್ತದೋ ಎನ್ನುವ ಭಯದಲ್ಲೇ ನೀನು ನನ್ನ ಬಗ್ಗೆ ಹೇಳಿ ಮದುವೆಯನ್ನು ನಿಲ್ಲಿಸಲಿಲ್ಲ ಅಲ್ವಾ? ಕೊನೆಯದಾಗಿ ಒಂದು ಮಾತು, ನಿನ್ನ ಮತ್ತು ಆದಿತ್ಯನ ಮದುವೆಯ ವಿಷಯ ಮನೆಯವರೆದುರು ಹೇಳಲು ಒಂದೇ ಒಂದು ಕಾರಣವೆಂದರೆ ನಿನ್ನ ಬಗ್ಗೆ, ಮುಖ್ಯವಾಗಿ ನಿನ್ನ ಮನಸ್ಸಲ್ಲಿ ಏನಿದೆ ಎನ್ನುವುದನ್ನು ನನಗೆ ತಿಳಿಯಬೇಕಿತ್ತು ಅಷ್ಟೇ. ಅದು ಬಿಟ್ಟರೆ ಬೇರೆ ಯಾವ ಕಾರಣಗಳೂ ಇರಲಿಲ್ಲ ಅನ್ನುತ್ತಾ ಅವಳ ಕೈರಟ್ಟೆ ಬಿಟ್ಟು ಅಂಕಲ್, ಆಂಟಿ, ನಿಮ್ಮ ಮಗಳಿಗೆ ನಾನು ಹರ್ಟ್ ಮಾಡಿದ್ದರೆ ಕ್ಷಮಿಸಿಬಿಡಿ. ಅಂಕಲ್, ನೀವು ಹೇಳಿದಂತೆ ಈ ಕ್ಷಣದಿಂದ ಈ ಮನೆಯಲ್ಲಿ ಯಾವತ್ತೂ ನಮ್ಮಿಬ್ಬರ ಫ್ಲ್ಯಾಶ್ ಬ್ಯಾಕ್ ಜೊತೆ ನಮ್ಮಿಬ್ಬರ ಪ್ರೀತಿಯ ಬಗ್ಗೆಯೂ ಚರ್ಚೆ ಆಗಬಾರದು, ಆಗುವುದಿಲ್ಲ. ಯಾಕೆಂದರೆ ವರ್ಷಗಳ ಹಿಂದೆ ಕೂಡ ಇವಳೆದುರು ಮಂಡಿ ಊರಿ ಇವಳ ಕೈ ಕಾಲು ಹಿಡಿದು ಈ ಸಾಮ್ರಾಟ್ ನಿನಗೆ ಪ್ರೀತಿಯ ಹೆಸರಲ್ಲಿ ಮೋಸ ಮಾಡಲಿಲ್ಲ, ನಿಜಕ್ಕೂ ತುಂಬ ಪ್ರೀತಿಸುತ್ತೇನೆ ಎಂದು ಅತ್ತು ಗೋಗರೆದು ಹೇಳಿದರೂ ನನ್ನನ್ನು ಇವಳು ನಂಬಲಿಲ್ಲ. ಈಗ ವರ್ಷಗಳ ಬಳಿಕ ಇವಳಿಗೆಲ್ಲ ನಿಜ ವಿಷಯ ತಿಳಿದರೂ ನನ್ನ ಪ್ರೀತಿಯ ಮೇಲೆ ಕಿಂಚಿತ್ತೂ ನಂಬಿಕೆ ಇಲ್ಲ ಇವಳಿಗೆ. ನನಗೂ ಈ ಭಾವನೆಗಳ ಹಾಗೂ ಕಣ್ಣೀರಿನ ನಡುವೆ ಬಳಲಿ ಸಾಕಾಗಿದೆ ಅಂಕಲ್. ಇದಕ್ಕೆಲ್ಲ ಒಂದು ಫುಲ್ ಸ್ಟಾಪ್ ಇಡಬೇಕು ಅಂತನಿಸುತ್ತಿದೆ. ಸೊ ಇವಳಾಗಲಿ ಅಥವಾ ನೀವು ಯಾರೇ ಆಗಲಿ ಆ ಪ್ರೀತಿಯ ಬಗ್ಗೆ ಮತ್ತೊಮ್ಮೆ ನನ್ನಲ್ಲಿ ಮಾತನಾಡುವ ಅವಶ್ಯಕತೆ ಇಲ್ಲ. ಹಾಗೆಯೇ ನನಗೆ ಮದುವೆಯಲ್ಲಿ ಯಾವ ಇಂಟ್ರೆಸ್ಟ್ ಇಲ್ಲ. ಮುಂದೆ ನೀವು ಕೂಡ ಒತ್ತಾಯಿಸಬೇಡಿ. ನಿಮ್ಮ ಮಗಳಿಗೆ ಬೇಕಿದ್ದರೆ ಅವಳೊಪ್ಪಿದ ಹುಡುಗನೊಂದಿಗೆ ಮದುವೆ ಮಾಡಿಸಿಬಿಡಿ. ನಾನೆಂದೂ ಅವಳ ಜೀವನಕ್ಕೆ ವಾಪಸ್ಸಾಗಲಾರೆ, ಕ್ಷಮಿಸಿ ಅನ್ನುತ್ತಾ ಯಾರ ಮಾತಿಗೂ ಕಾಯದೆ ತನ್ನ ಕೋಣೆಯತ್ತ ವೇಗವಾಗಿ ಹೆಜ್ಜೆ ಹಾಕಿದನು. ಅವನೆಲ್ಲ ಮಾತುಗಳನ್ನು ಕೇಳಿ ಕುಸಿದು ಅಳಲು ಶುರು ಮಾಡಿದ ಮಗಳತ್ತ ಓಡಿದ ರಜನಿ ಅವಳನ್ನು ತಬ್ಬಿಕೊಂಡು, ಯಾಕೆ ನಿವಿ ಕಣ್ಣೀರು? ಈಗಷ್ಟೇ ನಿನ್ನ ಆರೋಗ್ಯ ಸುಧಾರಿಸುತ್ತಿದೆ. ಈ ಸಮಯದಲ್ಲಿ ಇಷ್ಟೆಲ್ಲ ಅತ್ತು ಕಣ್ಣೀರು ಹಾಕುವ ಅವಶ್ಯಕತೆ ಇದೆಯಾ ಅಂತ ಅವಳ ಕಣ್ಣೀರನ್ನು ಒರೆಸಿ, ಸಾಮ್ರಾಟ್ ನಿನ್ನ ಮೇಲಿನ ಕೋಪಕ್ಕೆ ಏನೋ ಮಾತನಾಡಿ ಹೋದ, ಅದರ ಬಗ್ಗೆ ಜಾಸ್ತಿ ಯೋಚಿಸಬೇಡ. ಈಗಲೂ ನಿಮ್ಮಿಬ್ಬರ ನಡುವೆ ಪ್ರೀತಿ ಇದೆ ಎನ್ನುವುದು ನಿಮ್ಮಿಬ್ಬರ ಈ ಕೋಪದ ಮಾತುಗಳಲ್ಲೇ ತಿಳಿಯುತ್ತಿದೆ. ಎಲ್ಲೋ ಬೇರೆಯಾದ ನೀವಿಬ್ಬರು ಮತ್ತೊಮ್ಮೆ ಈ ಜೀವನದಲ್ಲಿ ಸೇರಿದ್ದೀರಿ ಎಂದರೆ ನಿಮ್ಮ ಹಣೆಯಲ್ಲಿ ಆಗಲೇ ದೇವರು ನಿಮ್ಮಿಬ್ಬರ ಹೆಸರು ಬರೆದಾಗಿದೆ. ಇಬ್ಬರ ನಡುವೆ ಇರುವ ಸ್ವಲ್ಪ ಗೊಂದಲ, ಸಿಟ್ಟು, ಅಸಮಾಧಾನವನ್ನು ತೊಡೆದು ಹಾಕಿದರೆ ನಿಮ್ಮಿಬ್ಬರನ್ನು ಬೇರ್ಪಡಿಸಲು ಯಾರಿಂದಲೂ ಸಾಧ್ಯವಿಲ್ಲ ನಿವಿ. ಸದ್ಯಕ್ಕೆ ನಿಮಗಿಬ್ಬರಿಗೂ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳಲು ಸಮಯ ಬೇಕು ಅಷ್ಟೆ ಅನ್ನುತ್ತಾ ಮಗಳ ಹಣೆಗೆ ಮುತ್ತಿಟ್ಟರೆ ಅವರ ಪಕ್ಕ ಬಂದ ಅಪ್ಪ ಮಕ್ಕಳು ಕೂಡ ನಿವೇದಿತಾಳನ್ನು ಸಂತೈಸಿ ನಿನ್ನ ಜೊತೆಗೆ ಯಾವಾಗಲೂ ನಾನಿರುತ್ತೇನೆ ಎನ್ನುವ ಧೈರ್ಯ ತುಂಬಿದರು. ಕೋಣೆಗೆ ಬಂದ ಸಾಮ್ರಾಟ್ ಕೋಪದಲ್ಲೇ ತನ್ನ ಕೈಯನ್ನು ಗೋಡೆಗೆ ಬಲವಾಗಿ ಗುದ್ದಿ, ನನ್ನನ್ನು ಹೃದಯವೇ ಇಲ್ಲದ ಮನುಷ್ಯ ಎಂದುಕೊಂಡಿದ್ದಾಳಾ ಹೇಗೆ? ಹೌದು, ಅವಳ ಸ್ಥಿತಿಗೆ ಒಂದೊಮ್ಮೆ ನಾನೇ ಕಾರಣ. ಹಾಗಂತ ನಾನೇನು ಅವಳನ್ನು ಬಿಟ್ಟು ಹೋದ ಬಳಿಕ ಹಳೆಯ ಸಾಮ್ರಾಟ್ ಹಾಗೆ ಡ್ರಿಂಕ್ಸ್, ಹುಡುಗಿಯರೆಂದು ಲೈಫ್ ಎಂಜಾಯ್ ಮಾಡುತ್ತಿದ್ದೇನಾ? ಅವಳನ್ನು ನನ್ನ ಮೊದಲ ಪ್ರೀತಿಯನ್ನು ನೆನಪಿಸಿಕೊಂಡು.
ನಾನು ಕೂಡ ಅವಳಷ್ಟೇ ಕಣ್ಣೀರು ಹಾಕಿದ್ದೇನೆ. ಆದರೆ ಇಲ್ಲಿ ಹುಡುಗಿಯರ ಕಣ್ಣೀರಿಗೆ ಇರುವ ಬೆಲೆ ನಮ್ಮ ಕಣ್ಣೀರಿಗೆ ಇಲ್ಲ ಅಷ್ಟೆ. ಹೋ ಗಾಡ್, ಪ್ರೀತಿಯಿಂದ ನಾನು ಇಷ್ಟೆಲ್ಲ ಸಫರ್ ಆಗುತ್ತೇನೆ ಎಂದು ಮೊದಲೇ ತಿಳಿದಿದ್ದರೆ ಅವಳತ್ತ ಕಣ್ಣೆತ್ತಿಯೂ ನೋಡುತ್ತಿರಲಿಲ್ಲ. ಇಷ್ಟು ದಿನ ಅನುಭವಿಸಿದ್ದು ಸಾಕು. ಈ ಕ್ಷಣದಿಂದ ನೋ ಮೋರ್ ಫೀಲಿಂಗ್ಸ್ ಎಂದು ಕೋಪದಲ್ಲೇ ಇನ್ನೊಮ್ಮೆ ಕೈಯನ್ನು ಗೋಡೆಗೆ ಗುದ್ದಲು ಹೋದವನನ್ನು ಅಖಿಲ್ ತಡೆದು, ಬ್ರೋ, ಈ ನಿವಿ ಇಲ್ಲದಿದ್ದರೆ ಇನ್ನೊಂದು ನಿವಿ, ಅಂದರೆ ಇನ್ನೊಂದು ಭುವಿಯನ್ನು ಪ್ರೀತಿಸಬಹುದು. ಕೋಪದ ಕೈಗೆ ಬುದ್ಧಿ ಕೊಟ್ಟು ನೀನು ಕೈ ಮುರಿದುಕೊಂಡರೆ 3-4 ತಿಂಗಳು ಪ್ಲಾಸ್ಟರ್, ಹ್ಯಾಂಡ್ ಕವರ್ ಅಂತ ಹ್ಯಾಂಡ್ಸಮ್ ಆಗಿರುವ ನಿನ್ನ ಇಮೇಜಿಗೆ ಸ್ವಲ್ಪ ಡ್ಯಾಮೇಜ್ ಆಗುತ್ತದೆ. ಈಗಷ್ಟೇ ಹಾರ್ಟ್ ಡ್ಯಾಮೇಜ್ ಆಗಿರುವುದು ಸಾಕಾಗಿಲ್ವಾ? ಪುನಃ ಹ್ಯಾಂಡ್ ಡ್ಯಾಮೇಜ್ ಆಗಬೇಕಾ ಅನ್ನುತ್ತಾ ಬರುತ್ತಿರುವ ನಗುವನ್ನು ತಡೆದುಕೊಂಡು ಹೇಳುತ್ತಿರುವವನನ್ನು ನೋಡಿ ಸಾಮ್ರಾಟನಿಗೂ ನಗು ಬಂದಿತ್ತು. ಅವನ ತಲೆಗೆ ಮೊಟಕಿ, ಇಡಿಯಟ್, ನೀನೊಬ್ಬ ಬಾಕಿ ಇದ್ದೆ ನನ್ನ ಆಡಿಕೊಂಡು ನಗಲು. ಹೌದು, ಕೆಳಗಡೆ ನಿನ್ನ ತಂಗಿಯ ಕಣ್ಣೀರು ಖಾಲಿಯಾಯಿತಾ ಅಥವಾ ಇನ್ನೂ ಗಂಗಾ ಯಮುನಾ ಹರಿಯುತ್ತಿದೆಯಾ ಅಂತ ಎತ್ತಲೋ ನೋಡುತ್ತಾ ಕೇಳಿದವನ ಮಾತಿಗೆ ನಕ್ಕವನು, ಅಲ್ಲ ಬ್ರೋ, ಈಗಷ್ಟೇ ಯಾರೋ ಕೆಳಗಡೆ ನನ್ನೆದುರು ನಿವೇದಿತಾ ವಿಷಯ ಮಾತನಾಡಬಾರದು ಅಂದಿದ್ದರು. ಆದರೆ ನಿಮಿಷಗಳಲ್ಲೇ ನೀನೇ ಅವಳ ಬಗ್ಗೆ ಕೇಳುತ್ತಿದ್ದೀಯಾ ಎಂದನು. ಏನು ಮಾಡೋದು, ನನ್ನ ಕರ್ಮ. 7-8 ವರ್ಷಗಳಿಂದ ಆ ನಿನ್ನ ತಂಗಿಯನ್ನು ಹಾರ್ಟಲ್ಲಿ ಇಟ್ಟು ಪೂಜಿಸಿದ್ದಕ್ಕೆ ಒಳ್ಳೆಯ ಮರೆಯಲಾಗದ ಪ್ರಸಾದ ಕೊಟ್ಟಿದ್ದಾಳೆ. ಏನಾದರೂ ಮಾಡಿಕೊಳ್ಳಲಿ ಅವಳು, ನನಗ್ಯಾಕೆ? ಹೌದು, ನೀನ್ಯಾಕೆ ಇಲ್ಲಿಗೆ ಬಂದದ್ದು ಎಂದು ಕಿರಿಕಿರಿಯಾಗಿಯೇ ಕೇಳಿದವನನ್ನು ಗಟ್ಟಿಯಾಗಿ ತಬ್ಬಿಕೊಂಡ ಅಖಿಲ್, ಲವ್ you bro, ಆದಷ್ಟು ಬೇಗ ನಾನಿದ್ದ ಜಾಗದಲ್ಲಿ ನನ್ನ ತಂಗಿ ಇದ್ದು ಸಾಮ್ರಾಟ್ I love you ಎಂದು ಹೇಳುತ್ತಾಳೆ ನೋಡು ಅಂತ ಅವನಿಂದ ದೂರ ಸರಿದು ಅಲ್ಲಿಯವರೆಗೆ please don't damage your body parts ಎಂದು ನಗುತ್ತಲೇ ಅಲ್ಲಿಂದ ಹೊರಗಡೆ ಓಡಿದನು. ಅವನತ್ತ ನೋಡುತ್ತಲೇ ಮುಗುಳ್ನಕ್ಕು, ನಿನ್ನ ತಂಗಿಯಲ್ಲ, ರಾಕ್ಷಸಿ ರಾಕ್ಷಸಿ ಅವಳು. ಅಂದು ಇಂದು ನನ್ನ ರಕ್ತ ಹೀರಿ ಹೀರಿಯೇ ನನ್ನ ನೆಮ್ಮದಿ ಕೆಡಿಸುತ್ತಿದ್ದಾಳೆ. ಇಡಿಯಟ್, ಸಾಮ್ರಾಟ್ ಗೀಮ್ರಾಟ್ ಅಂತ ಬರಬೇಕು ನನ್ನ ಬಳಿ, ಇದೆ ಅವಳಿಗೆ ಎಂದು ಗೊಣಗುತ್ತಲೇ ಮುಖ ತೊಳೆದು ಬಂದು ಮಂಚದ ಮೇಲೆ ಅಡ್ಡಾದನು. ಕೋಣೆಗೆ ಬಂದ ನಿವೇದಿತಾ ತನ್ನಿಷ್ಟದ ಬಾಲ್ಕನಿಯಲ್ಲಿ ನಿಂತು ನಕ್ಷತ್ರಗಳತ್ತ ದೃಷ್ಟಿ ನೆಟ್ಟವಳ ಕಿವಿಯಲ್ಲಿ ಸಾಮ್ರಾಟ್ ಕೊನೆಯ ಮಾತುಗಳೇ ಪ್ರತಿಧ್ವನಿಸುತ್ತಿತ್ತು. ದುಶ್ಯಾಸನ, ನನ್ನನ್ನೇ ಅಳಿಸಿದೆ ಅಲ್ವಾ? ನನಗೆ ನೀನೂ ಬೇಡ, ನಿನ್ನ ಪ್ರೀತಿಯೂ ಬೇಡ, ಜಸ್ಟ್ ಹೇಟ್ you ಎಂದವಳ ಮಾತಿಗೂ ಕಣ್ಣೀರಿಗೂ ಸಂಬಂಧವೇ ಇರಲಿಲ್ಲ. ನಿಮಿಷಗಳ ಬಳಿಕ, ಮೇಡಮ್, ಅಳುವ ಪ್ರೋಗ್ರಾಂ ಮುಗಿದಿದ್ದರೆ ಆಂಟಿ ಕೆಳಗಡೆ ಊಟಕ್ಕೆ ಕರೆಯುತ್ತಿದ್ದಾರೆ, ಬರಬೇಕಂತೆ. ಹಾಗೆಯೇ ಮೂಕ ಪ್ರಾಣಿಗಳನ್ನು ಶೋಕಿಗೆ ಸಾಕುವುದು ಮಾತ್ರವಲ್ಲ, ಅವುಗಳಿಗೂ ಸಮಯಕ್ಕೆ ಸರಿಯಾಗಿ ಹೊಟ್ಟೆಗೆ ಹಾಕುವುದನ್ನು ಕಲಿ ಎಂದವನ ಕಡೆ ಅವಳ ಕೈಯಲ್ಲಿದ್ದ ಬಾಲ್ ತೂರಿ ಬಂದು ಅವನ ಮುಖಕ್ಕೆ ಬಡಿದಿತ್ತು.
ಈ ಕತೆ ಇನ್ನು ಮುಂದುವರಿಯುವುದು. ದಯವಿಟ್ಟು ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ಇರೋರು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ವಿಡಿಯೋ ಬಗ್ಗೆ ಏನು ಅನ್ನಿಸ್ತು ಅಂತ ನಿಮ್ಮ ಅನಿಸಿಕೆನ ಕಾಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇಷ್ಟೆಲ್ಲ ಪ್ರೋತ್ಸಾಹ ತೋರಿಸಿ ನಮಗೆ ಸಪೋರ್ಟ್ ಮಾಡ್ತಾ ಇರೋ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you, thank you so much.